ನಮ್ಮ uttara karnatakada ಭಾಗದ ಕಡೆ ಕಡ್ಲಿಬೇಳೆ ಹಿಟ್ಟನ್ನ ಬಳಸಿ ಜುಣುಕದ ವಡಿ, ಜುಣುಕ ಅಂತ ಹೇಳಿ ಮಾಡ್ತಿರ್ತಾರೆ. ಆದರೆ ನಾನು ಇವತ್ತಿನ ದಿನ ಜುಣುಕದ ಇನ್ನೊಂದು ರೂಪದೊಳಗೆ ಒಂದು ರೆಸಿಪಿ ತೊಗೊಂಬಂದೇನೆ. ಭಾಳ ಟೇಸ್ಟಿಯಾಗಿರ್ತೈತಿ, ಹೊಸ ಥರದ ಅದು. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಕಡ್ಲಿಬೇಳೆ ಹಿಟ್ಟನ್ನ ಬಳಸಿ ಒಂದು ಜುಣುಕದ ಒಂದು ಹೊಸ ರೂಪದೊಳಗೆ ಒಂದು ಟೇಸ್ಟಿ ಆದಂತಹ ಒಂದು ರೆಸಿಪಿ ತೊಗೊಂಬಂದೇನೆ. ಮೊದಲಿಗೆ ಒಂದು ಬೌಲ್ನಷ್ಟು ಕಡಲೆಬೇಳೆ ಹಿಟ್ಟು, ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ, ಇಂಗು, ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ರಿ. ಕಡಲೆಬೇಳೆ ಹಿಟ್ಟನ್ನ ಜರಡಿ ಹಿಡಿದು ಇಟ್ಕೊಂಡೆ ಮುಂಚೆ. ಒಂದು ಸ್ವಲ್ಪ ಗರಂ ಮಸಾಲನೂ ಹಾಕ್ಕೊಳ್ಬೇಕು. ಆಮೇಲೆ ಹಿಟ್ಟನ್ನು ಸ್ವಲ್ಪ ತೆಳುವಾಗಿನ ಕಲಸ್ಕೋಬೇಕಾಗ್ತೈತಿ. ಅದಕ್ಕೆ ನೀರು ಎಷ್ಟು ಹಿಡಿತೈತೆ ನೋಡಿ ಹಾಕ್ಕೊಳ್ರಿ. ಅಂದಾಜು 1.5 ಕಪ್ನಷ್ಟು ನೀರು ಹಾಕಿ ನಾನಿಲ್ಲಿ ಹಾಕಿ ಹಿಟ್ಟನ್ನ ಒಂದು ಸ್ವಲ್ಪ ತೆಳ್ಳಗನ ಕಲಸ್ಕೊತೀನಿ. ಉಪ್ಪು ಖಾರ ಅದೆಲ್ಲ ನಿಮ್ಗೆ ರುಚಿಗೆ ಅನುಸಾರವಾಗಿ ಹೆಚ್ಚು ಕಡಿಮೆನೂ ಹಾಕ್ಕೊಳ್ಬೋದು. ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಪುಡಿ ಆಗಲಿ ಅಥವಾ ಜೀರಿಗೆ ಪುಡಿ, ಆಮೇಲೆ ಧನಿಯಾ ಪುಡಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಅನಿಸುತ್ತೆ. ನಾನು ಜೀರಿಗೆ ಪುಡಿ ಧನಿಯಾ ಪುಡಿ ಇರಲಿಲ್ಲ, ಅದಕ್ಕೆ ಗರಂ ಮಸಾಲ ಪುಡಿ ಹಾಕ್ಕೊಂಡೇನಿ. ಅದಕ್ಕೆ ಸಾಕಾಗುವಷ್ಟು ನೀರನ್ನ ಹಾಕಿ ಹಿಟ್ಟನ್ನು ಸ್ವಲ್ಪ ತೆಳುವಾಗಿ ಕಲಸ್ಕೊಳಕತ್ತೇನಿ. ನೋಡ್ಬೋದು ನೀವು. ಇದಕ್ಕೆ ಕಡಲೆಬೇಳೆ ಹಿಟ್ಟನ್ನ ಬಿಟ್ಟು ಬೇರೆ ಯಾವ ಹಿಟ್ಟನ್ನ ಹಾಕೋದು ಬೇಡ. ಕಡಲೆಬೇಳೆ ಹಿಟ್ಟಿಂದ ರುಚಿ ಅನಿಸ್ತೈತಿ, ಅದೊಂದು ಹಾಕ್ಕೊಳ್ರಿ ಸಾಕು. ಹಿಟ್ಟು ನೋಡ್ರಿ ಇಷ್ಟು ತೆಳ್ಳಗೆ ಮಾಡ್ಕೊಂಡೇನಿ, ಗಂಟಿರ್ಲಾರ್ದಂಗೆ ಮಾಡ್ಕೋಬೇಕು. ಹಂಗೆ ಒಂದು ಪಾನ್ ಒಳಗೆ ಒಂದು 4 ಚಮಚದಷ್ಟು ಎಣ್ಣೆ ಹಾಕಿ ಏನು ಕಲಸಿಟ್ಕೊಂಡಿದ್ನಲ್ಲ ಆ ಹಿಟ್ಟನ್ನೆಲ್ಲ ಹಾಕ್ಕೊಂಡು ಒಂದೇ ಸಮನ ಹಿಟ್ಟನ್ನು ಮುದ್ದೆ ಥರ ಬರೋವರೆಗೂ ಇದನ್ನ ಹಿಟ್ಟನ್ನ ಕಲಸ್ಕೋಬೇಕಾಗ್ತೈತಿ. ಹಿಟ್ಟು ಅದು ತಿರುವಿರೋದು ಜುಣ್ಕದ ಹಿಟ್ಟದಂಗೆ ಆಗ್ತೈತಿ, ಅಂದ್ರೆ ಮುದ್ದೆ ಥರ ಬರ್ತೈತಿ. ಅಲ್ಲಿವರೆಗೂ ನೀವು ಹಿಟ್ಟನ್ನ ಕೈ ಬಿಡ್ದಂಗೆ ಕಲಸ್ಕೊಳ್ತಾ ಇರ್ರಿ. ಒಂದು 4 ಚಮಚ ಎಣ್ಣೆ ಹಾಕಿವೆಲ್ಲ ಅದು ತಳ ಏನು ಹಿಡಿಯೋದಿಲ್ಲ. ಅಕಸ್ಮಾತ್ತಾಗಿ ಒಂದು ವೇಳೆ ತಳ ಹಿಡಿದ್ರೂ ಅದೇನು ಜಾಸ್ತಿ ಏನಾಗಿರಂಗಿಲ್ಲ, ಅಷ್ಟೇನು ತಳ ಹಿಡಿಯೋ ಚಾನ್ಸಸ್ ಏನಿರೋದಿಲ್ಲ. ನೋಡ್ರಿ, ಒಂದೇ ಸಮನ ಕಲಸ್ಕೊಳ್ತಾನೆ ಇರ್ರಿ. ಒಂದು ಗಂಟನೂ ಆಗಿರಬಾರ್ದು. ನಿಮ್ಗೇನಾದ್ರೂ ಅದು ಸ್ವಲ್ಪ ಗಟ್ಟಿ ಅಂತ ಅನಿಸ್ತಂದ್ರೆ ಏನೋ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು. ಸುಮಾರು ಒಂದು 6ರಿಂದ 8 ನಿಮಿಷದವರೆಗೂ ಈ ಹಿಟ್ಟು ಗಟ್ಟಿ ಆಗೋದಕ್ಕೆ ಟೈಮ್ ತೊಗೊಳತ್ತೆ ನೋಡ್ರಿ. ಅಂದರೆ ಹಿಟ್ಟು ಸರಿಯಾಗಿ ಬೇಯಬೇಕಲ್ಲ, ಕಡಲೆಬೇಳೆ ಹಿಟ್ಟು ಹಸೆ ಹಿಟ್ಟು ಆಗಿರೋದ್ರಿಂದ ಇದು ಹಿಟ್ಟು ಸರಿಯಾಗಿ ಬೇಯಬೇಕಾಗ್ತೈತಿ. ಅದಕ್ಕೆ ಸುಮಾರು 6ರಿಂದ 8 ನಿಮಿಷದವರೆಗೂ ಈ ಹಿಟ್ಟನ್ನು ಬೇಯಿಸ್ಕೋಬೇಕು. ಸಣ್ಣ ಉರಿ ಒಳಗೆ ಚಂದಾಗೆ ಹಿಟ್ಟನ್ನ ಬೇಯಿಸ್ಕೊಳ್ರಿ. ಅದು ನೋಡೋಕೆ ನಿಮ್ಗೆ ಗಂಟು ಗಂಟು ಅನಿಸ್ತೈತಿ, ಪೂರ್ತಿಯಾಗಿ ಬೆಂದ ಮೇಲೆ ಸಾಫ್ಟಾಗಿನೇ ಇರ್ತೈತಿ ಮತ್ತು ಸ್ಮೂತಾಗಿನ ಹಿಟ್ಟು ಬಂದಿರ್ತೈತಿ. ಈ ಜುಣುಕ ನಾವು ಮಾಡ್ತೀವಲ್ರಿ, ಜುಣ್ಕದ ವಡಿ, ಜುಣ್ಕದ ಹಿಟ್ಟಿನ ಪಲ್ಯ, ಜುಣ್ಕ ಅಂತ ಹೇಳ್ತೀವಲ್ಲ, ಅದೇ ಥರ ಟೇಸ್ಟ್ ಒಳಗನ ಬರ್ತೈತಿ. ಆದ್ರೆ ಒಂಚೂರು ಚೇಂಜ್ ಅನಿಸ್ತೈತಿ ಇದು ಅಷ್ಟೆ. ಅದ್ರಾಗೆಲ್ಲ ನಾವು ಹುಣಸೆ ಹಣ್ಣು, ಉಳ್ಳಾಗಡ್ಡೆ ಅದೆಲ್ಲ ಹಾಕಿರ್ತೀವಿ. ಇದ್ರೊಳಗೆ ನಾವೇನು ಆ ಥರ ಹಾಕಿರಂಗಿಲ್ಲ. ಅದ್ರ ಟೇಸ್ಟ್ ಒಂಚೂರು ಒಂದು ಅದ ಜುಣ್ಕದ ಥರನ ಅನ್ಸಿದ್ರೂ ಸಹಿತ ಅದ್ರಾಗ ಒಂದು ಹೊಸ ರೂಪ ಇದು ಅಂತಲೇ ಹೇಳ್ಬೋದು. ನಾನು ಒಂದು ರೀಲ್ಸ್ನೊಳಗೆ ನೋಡಿದ್ದೆ, ಅದಕ್ಕೆ ನನಗೂ ಮಾಡ್ಬೇಕಂತ ಅನಿಸ್ತು. ಅದಕ್ಕೆ ಚಲೋ ಅನ್ಸುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿದೆ, ಭಾಳ ರುಚಿ ಅಂತ ಅನ್ನಿಸ್ತು. ಅದಕ್ಕೆ ನಿಮಗೂ ಎಲ್ಲರಿಗೂ ತೋರ್ಸೋಣ ಅಂಥೇಳಿ ವಿಡಿಯೋ ಮಾಡತ್ತೀನಿ. ಟೇಸ್ಟ್ ಅನಿಸ್ತೈತಿ. ಇದನ್ನು ನಾವು ಅನ್ನದ ಜೊತೆ, ಮೊಸರನ್ನದ ಜೊತೆ, ಮತ್ತು ರೊಟ್ಟಿ ಚಪಾತಿ ಜೊತೆ, ಅಥವಾ ಈಗ ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ಇದನ್ನ ನಾವು ಟೀ ಟೈಮ್ ಜೊತೆ ತಿನ್ಬೋದು. ಮಸ್ತ್ ರುಚಿ ಅಂತ ಅನಿಸ್ತೈತಿ. ಅದಕ್ಕೆ ಹಿಟ್ಟನ್ನು ಸರಿಯಾಗಿನೇ ಬೇಯಿಸ್ಕೋಬೇಕಾಗ್ತೈತಿ. ಮತ್ತು ಇನ್ನೊಮ್ಮೆ ಬೇಯಿಸೋದಲ್ಲಿದ್ದು ಒಂದೇ ಸಲಕ್ಕೆ ಬೇಯಿಸ್ಕೊಳ್ಳೋದು. ಹಿಟ್ಟನ್ನು ಸರಿಯಾಗಿ ಬೇಯಿಸ್ಕೊಳ್ರಿ. ನೋಡ್ರಿ, ಈಗ ಹಿಟ್ಟು ಗಂಟಿರ್ಲಾರ್ದಂಗೆ ಸಾಫ್ಟಾಗಿ ಬಂದೈತಿ. ಈಗ ಸರಿಯಾಗಿ ಬಂದೈತಿಲ್ಲ ಅಂತ ತಿಳ್ಕೊಬೇಕಂದ್ರೆ ನಾವು ಈ ಕೈಯಿಂದ ಮುಟ್ಟಿದಾಗ ಅದು ಕೈಗೆ ಹತ್ಕೋಬಾರ್ದು, ಅಂದ್ರೆ ಸರಿಯಾಗಿ ಹಿಟ್ಟು ಬೆಂದೈತಿ ಅಂತ ಅರ್ಥ. ಈಗ ನಾನೇನು ಮಾಡ್ತೀನಿ ಅಂತ ಚಕ್ಲಿ ಒರಳಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಅದಕ್ಕೆ ನಾನು ಸೇವ್ ಬಿಲ್ಲಿ ಹಾಕೀನಿ. ಸ್ವಲ್ಪ ದಪ್ಪ ಸೇವಿರುವಂತಹ ಒಂದು ಬಿಲ್ಲಿನ ಹಾಕಿ ಅದಕ್ಕೆ ನಾನು ಬೇಯಿಸಿಟ್ಕೊಂಡಿರೋ ಹಿಟ್ಟನ್ನ ಹಾಕಿ ಈ ಥರ ಶಾವ್ಗೆ ಥರ ಬಿಡಾತ್ತೇನೆ ನೋಡಿರಿ. ಅದು ಜಲ್ದಿನ ಆಗ್ತೈತಿ. ಸ್ವಲ್ಪ ಬಿಸಿ ಇದ್ದಾಗನ ಬಿಡ್ರಿ, ಭಾಳ ಜಲ್ದಿ ಅನ್ನಿಸ್ತೈತಿ. ಮತ್ತು ಅವೆಲ್ಲ ಒಂದೇ ಸಮನಾಗಿ ಚೆಂದಾಗಿ ಬೀಳ್ತಾವೆ. ಆರಿದ ಮೇಲೆ ಅಂದ್ರೆ ಒಂಚೂರು ಕಟ್ ಕಟ್ ಅನಿಸ್ತೈತಿ, ಕಟ್ ಕಟ್ ಆಗ್ತಾವವು. ಈ ಥರ ನೋಡಿರಿ ರೆಡಿ ಮಾಡ್ಕೊಳ್ರಿ. ಈಗ ಒಂದು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಒಂದು ಒಗ್ಗರಣೆ ಪಾತ್ರೆಗೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಆಮೇಲೆ ಜೀರಿಗೆ, ಸಾಸ್ವೆ, ಕರಿಬೇವಿನ ಸೊಪ್ಪು ಮತ್ತು ಒಂದು ಸ್ವಲ್ಪ ಬೇಕಿದ್ದರೆ ನೀವು ಹಸಿ ಮೆಣಸಿನ್ಕಾಯಿ ಆಗಲಿ ಒಣ ಮೆಣಸಿನ್ಕಾಯಿ ಆಗಲಿ ಹಾಕ್ಕೋಬೋದು. ನಾನಿಲ್ಲಿ ಕರಿಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಾಕೀನಿ. ಆಮೇಲೆ ಒಂಚೂರು ಹಿಂಗೆ ಹಾಕೇನಿ. ಹಿಂಗೆ ಹಾಕಿರೋದನ್ನೆಲ್ಲ ನಾನು ಸರಿಯಾಗಿ ಫ್ರೈ ಮಾಡಿಕೊಂಡು ಆನಿಯನ್ ಸೇವನ್ನ ಒತ್ತಿಟ್ಕೊಂಡಿದ್ನೆಲ್ಲ ಅದ್ರ ಮೇಲೆ ಈ ಒಗ್ಗರಣೆನ ಹಾಕ್ಕೊಳ್ತೀನಿ. ನಾವು ಒಂದಿಷ್ಟು ಮಾಡಿಟ್ಕೋಬೇಕು, ಒಂದೆರಡು ಪ್ಲೇಟ್ನಾಗ ಮಾಡಿ ಈ ಥರ ಒಗ್ಗರಣೆನ ಹಾಕ್ಕೋಬೇಕು. ಮೇಲೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಕೊನೆಯದಾಗಿ ಫೈನಲಿ ಆಗಿ ನಾವು ಇದಕ್ಕೊಂದು ಸ್ವಲ್ಪ ಹುಳಿ ಟೇಸ್ಟ್ ಬರಲಿ ಅಂತ ಲಿಂಬೆ ಹಣ್ಣಿನ ರಸನ ಹಾಕ್ಕೊಳ್ತೀನಿ. ನೋಡಿರಿ, ಈಗ ರುಚಿಯಾದಂತಹ ಹಸೆ ಕಡಲೆಬೇಳೆ ಹಿಟ್ಟಿನಿಂದ ಮಾಡಿದಂತಹ ಒಂದು ರೆಸಿಪಿ ರೆಡಿ ಆಯಿತು. ಮಸ್ತ್ ಟೇಸ್ಟಿಯಾಗಿತ್ತು. ನೀವು ಮನೆಯೊಳಗೆ ಟ್ರೈ ಮಾಡಿರಿ. ನಾನಿಲ್ಲಿ ಮೊಸರನ್ನ ಜೊತೆನೂ ಟೇಸ್ಟ್ ಮಾಡಿ ನೋಡಿದೆ, ಮತ್ತು ಚಪಾತಿ ಜೊತೆನೂ ಇದನ್ನು ತಿಂದೆ, ನಾನು ಬರೇ ಬಾಯಲ್ಲೇನೂ ತಿಂದೆ, ಅಂದರೆ ಸ್ನ್ಯಾಕ್ಸ್ ಥರನೂ ತಿಂದೆ, ಟೇಸ್ಟ್ ಅನ್ನಿಸ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಮತ್ತು ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.